ಹಾಂ, ಹಲೋ, ನಮಸ್ಕಾರ. Welcome back to my channel sakshanya's prapancha. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಕಾರಣಾಂತರದಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ, ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲರೂ ಸ್ನಾನ ಮುಗಿಸ್ಕೊಂಡು ಇವಾಗ ಟಿಫಿನ್ ಮಾಡಬೇಕು ಅಂತ ಹೊರಗಡೆ ಬಂದಿದ್ದೀವಿ ರೂಮಿಂದ. ಬೆಳಗ್ಗೆ ಮುಂಜಾನೆ 5 ಗಂಟೆ ಅಂತ ಅಂದರೆ ಎಲ್ಲ ಶಾಪ್ಸ್ ಎಲ್ಲ ಓಪನ್ಸ್ ಆಗಿರುತ್ತೆ. ನಮ್ಮ ಜೀಜರು ಬರ್ತಾ ಇದ್ದಾರೆ, ಅದಕ್ಕೆ ಇಲ್ಲಿ ಸ್ವಲ್ಪ ನಿಂತ್ಕೊಂಡಿದ್ದೀವಿ.
ಅಡುಗೆ ಮಾಡೋಕ್ಕೋಸ್ಕರನೇ ಮೊದಲು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಏನೇನು ಬೇಕು ಏನು ಬೇಡ ಎಲ್ಲ ಕಟ್ ಮಾಡ್ಕೊಳ್ಳೋದು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಳ್ಳೋದು, ವೆಜಿಟೇಬಲ್ಸು ಅದನ್ನೆಲ್ಲ. ಯಾಕಂದರೆ ಮೊದಲೇ ಸ್ಟಾರ್ಟ್ ಮಾಡಿದ ಮೇಲೆ ಅದು ಕೊಡು ಇದು ಕೊಡು ಅನ್ನೋಕ್ಕಿಂತ ಫಸ್ಟ್ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಎಲ್ಲಿ ಹೋದ್ರೂ ಮೊದಲು ನಮ್ಮ ಅಜ್ಜಿ ಅಡುಗೆ ಮಾಡ್ತಿದ್ರು ಎಲ್ಲ ಕಡೆ. ಇವಾಗ ಎಲ್ಲ ನಮ್ಮ ದೀದಿನೇ ಮಾಡೋದು ಎಲ್ಲ ಕಡೆಯೂ. ಅಡುಗೆ ಆಯಿತು ಏನಾಯಿತು, ಫಂಕ್ಷನ್ ಇರಲಿ ಪ್ರೋಗ್ರಾಮ್ ಇರಲಿ ಯಾವುದ್ರಲ್ಲೂ ನಮ್ಮ ಸೈಡ್ ಇದ್ದರೆ ನಮ್ಮ ಮಮ್ಮಿನೂ ಮಾಡ್ತಾರೆ. ಇವಾಗ ನಮ್ಮ ಮಮ್ಮಿಗೆ ಹುಷಾರಿಲ್ಲ, ಕಾಲು ಪ್ರಾಬ್ಲಮ್ ಆಗಿರೋ ಕಾರಣ ಇವಾಗ ಎಲ್ಲನೂ ನಮ್ಮ ದೀದಿನೇ ಮಾಡ್ತಾಳೆ. ಆಲ್ಮೋಸ್ಟ್ ಆಲ್ ನಮ್ಮ ದೀದಿ, ನಮ್ಮ ಅಜ್ಜಿ, ನಮ್ಮ ಮಮ್ಮಿನೇ ಎಲ್ಲರದಲ್ಲೂ ಅಡುಗೆ ಮಾಡೋದು. ನಮ್ಮ ಅಕ್ಕನಿಗೆ ಮೊದಲಿಂದನೂ ಅವ್ರ ಜಾಯಿಂಟ್ ಫ್ಯಾಮಿಲಿ ಮತ್ತು 45-50 ಮೆಂಬರ್ಸಿಂದು ಅಡುಗೆ ಮಾಡಿ ಅವಳಿಗೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಅವಳಿಗೆ ರೂಢಿ ಇದೆ ಅಲ್ವಾ, ಅದಕ್ಕೆ ಅವಳೇ ಮಾಡ್ತಾಯಿದ್ದಾಳೆ. ಮಕ್ಕಳೆಲ್ಲ ಗದ್ದಲ ಎಬ್ಬಿಸ್ಬಿಟ್ಟಿದ್ದಾರೆ ಇಲ್ಲಿ. ಮೊಬೈಲ್ ನೋಡೋದು, ಮಕ್ಕಳು ಅಲ್ಲೇ ಬಂದು ಕುತ್ಕೊಳ್ಳೋದು. ಮತ್ತೊಂದು ರೂಮ್ ಇದೆ ಎಕ್ಸ್ಟ್ರಾ, ಆದರೂ ಇಲ್ಲೇ.
ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ಇವರು ಬೆಳಗ್ಗೆನೆ ಹೋಗಿ ದೇವರಿಗೆ ಎಡಿ ಇಟ್ಟು ನೈವೇದ್ಯ ಎಲ್ಲ ತೋರಿಸ್ಕೊಂಡು ಬಂದಿದ್ದಾರೆ. ನಾವೆಲ್ಲ ಇವಾಗ ಅಡುಗೆ ಎಲ್ಲ ಮಾಡಿ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ನಾವು ಉಡಿ ತುಂಬಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ 12 ಗಂಟೆ ಆಗಿದೆ, ಬಿಸಿಲು ಭಾಳ ಇದೆ. ಅದಕ್ಕೋಸ್ಕರ ಮತ್ತೆಲ್ಲ ಹೋಗಿ ಬಂದಮೇಲೆ ಅಡುಗೆ ಮಾಡೋಕ್ಕಾಗೋದಿಲ್ಲ ಅಂತ ಎಲ್ಲ ಮಾಡಿಟ್ಟೆ ಹೋಗ್ತಾ ಇದ್ದೀವಿ. ಅವರಿಗೆ ಬೇಗನೆ ಎಲ್ಲ ಎಡಿ ಕೊಟ್ಟು ಕಳಿಸಿದ್ವಿ, ಅವ್ರು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ನಾವೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ.
ಫುಲ್ ಹೆವಿ ಬಿಸಿಲಿರೋ ಕಾರಣ ಇವ್ರು ಮೂರು ಜನ ತಲೆ ಮೇಲೆಲ್ಲ ವೇಲ್ ಹಾಕ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಇಷ್ಟೊಂದು ಕಣ್ಣೆತ್ತಿ ನೋಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕಣ್ಣು ಕುಗ್ತಾ ಇತ್ತು ಬಿಸಿಲು ಮಾತ್ರ. ಅದಕ್ಕೆ ಅವ್ರು ಬೆಳಗ್ಗೆ ಎಡೆ ಮಾಡಿ ಅವ್ರಿಗೆ ಕೊಟ್ಟು ಬಂದ್ವಿ. ಮತ್ತು ಈ ರೀತಿ ಲೈನಲ್ಲಿ ಹಚ್ಚಿ ಮತ್ತು ಎಡೆ ತೊಗೊಂಡು ನಿಂತ್ಕೊಂಡು ಆಗೋದಿಲ್ಲ ಅಂತ ಅಡುಗೆ ಎಲ್ಲ ಆದಮೇಲೆ ಅವ್ರಿಗೆ ಕೊಟ್ಟು ಕಳಿಸಿ ಅವರೆಲ್ಲ ಎಡೆ ಮಾಡ್ಕೊಬಂದರು. ಇವಾಗ ನಾವು ಉಡಿ ತುಂಬೋದಷ್ಟೇ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ.
ಅಲ್ಲಿ ಹೋಗಿ ನಿಂತಾರ ನೋಡಿ. ಮತ್ತು ನಾವು ಬಂದಿದ್ದೀವಿ, ಅವರೆಲ್ಲ ಇನ್ನೂ ಹಿಂದ್ಗಡೆಯಿಂದ ಬರ್ತಾ ಇದ್ದಾರೆ. ದರ್ಶನ ಎಲ್ಲ ಮಾಡ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ಒಳಗಡೆ ಮೊಬೈಲ್ ಅಲಾವ್ ಇಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬಂದ್ವಿ ಇವಾಗ. ಹಾಯ್ ಮಾಡ, ಹಾಯ್ ಮಾಡ್ ಬಾಬಾ. ಇಲ್ಲಿ ಗುಡಿಗೆ ಬಂದಿದ್ವಿ. ಬಿಸಿಲು ಭಾಳ ಐತಿ. 1 ಗಂಟೆ 2 ಗಂಟೆ ಆಗಿರ್ಬೋದು ಇವಾಗ. ಇವಾಗ ಹೋಗಿ ಊಟ ಅಷ್ಟು ಮಾಡಿ ಮತ್ತೆ ತಗೊಂಡ್ ಬಂದು ಸಾಮಾನೆಲ್ಲ ಪ್ಯಾಕ್ ಮಾಡ್ಕೊಂಡು ಮತ್ತೆ ಊರಿಗೆ ಹೋಗ್ಬೇಕು. ಭಾಳ ಬಿಸಿಲಿರೋ ಕಾರಣ ಮತ್ತೆಲ್ಲ ಮುಗಿಸ್ಕೊಂಡು ಹೋಗಿ ಅಡುಗೆ ಮಾಡೋಕೆ ಆಗೋದಿಲ್ಲ ಅಲ್ಲ, ಅದಕ್ಕೋಸ್ಕರ ಅಡುಗೆ ಎಲ್ಲ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಫ್ರೆಶ್ ಆಗಿನೇ ಬಂದಿದ್ವಿ. ಅವರೆಲ್ಲ ಬೆಳಗ್ಗೆನೆ ಕಳಿಸಿದ್ವಿ ಅವ್ರಿಗೆ. ಜಾತ್ರೆ ಇದ್ದಂಗಿದೆ ಗುಡಿಯಲ್ಲಿ. ಮಂಗಳವಾರ ಮತ್ತು ಶುಕ್ರವಾರ ಪರ್ ವೀಕ್ಲಿ ಹಿಂಗೆ ಇರುತ್ತಂತೆ. ಫುಲ್ ರಶ್, ಜನ ಭಾಳ. ಅದಕ್ಕೋಸ್ಕರ ಮತ್ತೆ ಸ್ಟೇ ಮಾಡೋರು ಜಾಸ್ತಿ ಇಲ್ಲಿ. ಫುಲ್ ಜಾತ್ರೆ ಆದಂಗೆ ಆಗ್ಬಿಟ್ಟೈತಿ, ನಿಂದ್ರಾಕು ಜಾಗ ಇಲ್ಲ. ಊಟ ಎಲ್ಲ ಆಯ್ತು ಇವಾಗ ನಮ್ದು. ಇದನ್ನೆಲ್ಲ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಟೈಮ್ 4 ಗಂಟೆ ಆಯ್ತು ಸಂಜೆ. ಮತ್ತು ನಾವು ಹೋಗ್ಬೇಕು, ಕರೆಂಟ್ ಹೋಗಿದೆ ಇಲ್ಲಿ. ಜೀಜು ಮತ್ತು ಸ್ವಾತಿ ಪಾತ್ರೆ ಮಾತಾಡೋದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಬ್ಬರು ಹೆಲ್ಪಿಂಗ್ ಮಾಡ್ತಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಮತ್ತು ನಾವು ಪ್ಯಾಕಿಂಗ್ ಮಾಡ್ಕೊಂಡು ಅವ್ರದ್ದು ಏನೇನು ತೊಗೊಂಡಿದ್ದೀವಿ ಅದನ್ನು ಕೊಟ್ಟು ನಾವು ಹೋಗೋರು. ಅದಕ್ಕೋಸ್ಕರ ಎಲ್ಲ ಕ್ಲೀನಿಂಗ್ ಮಾಡಿಕೊಡ್ಬೇಕಲ್ವ. ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀವಿ. ಇವಾಗ ಹೊರಡ್ಬೇಕು ನಾವು. ಟೈಮು 5:30 ಆಯಿತು. ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಅವ್ರು ಸಾಮಾನು ಕೊಡೋದಿತ್ತು, ಅದನ್ನೆಲ್ಲ ಕೊಟ್ಟು ಲೀಸ್ಟ್ ಎಲ್ಲ ಮಾಡಿಸ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಉಳಿದಿರೋ ಎಲ್ಲ ಪ್ಯಾಕಿಂಗ್ನ ಮಾಡಿಕೊಂಡು ಇವಾಗ ಗಾಡಿಯಲ್ಲಿ ಇಟ್ಟು ಮತ್ತೊಂದು ರೌಂಡು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಹೋಗಬೇಕು. ಎಲ್ಲರೂ ರೆಡಿ ಆಗಿದ್ದೀವಿ ಇವಾಗ ಗಾಡಿ ಹತ್ತಲಿಕ್ಕೆ. ಲಗೇಜ್ ಎಲ್ಲ ಇಲ್ಲಿ ತುಂಬಿಟ್ಟಿದ್ದೀವಿ. ಇವಾಗ ಗಾಡಿ ಬರುತ್ತೆ, ಹೋಗಬೇಕು. ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದು ಇವಾಗ ರೂಮ್ ಬಿಡಬೇಕು. ಲಗೇಜ್ ಎಲ್ಲ ತಗೊಂಡು ಗಾಡಿಯಲ್ಲಿ ಇಡಕ್ಕೆ ಹೋಗ್ತಾ ಇದ್ದಾರೆ.
ಈಗೆಲ್ಲರೂ ಹೋಗ್ತಾ ಇದ್ದೀವಿ. ಪ್ಯಾಕ್ ಎಲ್ಲ ಆಯ್ತಾ, ಬ್ಯಾಗ್ ಪ್ಯಾಕಿಂಗ್ ಎಲ್ಲ. ಇದು ಬ್ಯಾಕ್ ಮನೆಗೆ ಹೋಗೋದು.
Back to home. ಇವಾಗ ಎಲ್ಲೂ ನಿಂದ್ರೋಂಗಿಲ್ಲ, ಬಿಡೋದೇ.
Back to home.
ಇವಾಗ ಟೈಮ್ 5:30 ಆಗಿದೆ. ಲಗೇಜ್ ಎಲ್ಲ ಗಾಡಿಯಲ್ಲಿ ಇಟ್ಬಿಟ್ಟು ಇನ್ನೊಂದು ರೌಂಡು ದೇವ್ರ ಗುಡಿ ಕಡೆ ಹೋಗಿ ಸೀದಾ ಮನೆಗೆ. ಇಲ್ಲಿಂದ 6 to 7 hours ಆಗುತ್ತೆ. ಒಂದು ಸ್ವಲ್ಪ ಎಲ್ಲೂ ಸ್ಟಾಪ್ ಮಾಡಲಿಲ್ಲ ಅಂತಂದರೆ 6 ಅವರ್ಸಿಗೆ ಹೋಗಿ ಮುಟ್ಬೋದು.
ಇವಾಗ ನೋಡಿ, ಸಂಜೆಯಿಂದಾನೇ 5:30 4 o'clock ಆಯ್ತಂದರೆ ಎಲ್ಲರೂ ಪ್ಲೇಸ್ನ ಹಿಡ್ಕೊಂಡ್ಬಿಡ್ತಾರೆ ಅವ್ರವ್ರ ಪ್ಲೇಸು ಅಂತ. ಇಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಇಲ್ಲೇ ಊಟ ಮಾಡಿ ಇಲ್ಲೇ ಮಲಗಿ ಆಮೇಲೆ ನಾಳೆ ಬೆಳಗ್ಗೆ ಒಬ್ಬೊಬ್ರು ಎದ್ದು ಹೋಗೋರು ಇರ್ತಾರೆ. ಸ್ಟೇ ಮಾಡೋಕೆ ಬಂದರೂ ಆಲ್ಮೋಸ್ಟ್ ಯಾರೂ ರೂಮ್ ತೊಗೊಳ್ಳೋದಿಲ್ಲ, ಇಲ್ಲೇ ಇದ್ಬಿಡ್ತಾರೆ ಅವರು.
ದೇವ್ರದೆಲ್ಲ ದರ್ಶನ ಮುಗಿಸ್ಕೊಂಡ್ವಿ. ಇವಾಗ ರಿಟರ್ನ್ ಹೋಗೋದು. ಫೋಟೋ ಗಿಟೋ ಎಲ್ಲ ತಕೊಂಡ್ವಿ. ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ನಾವು ಒಂದು ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ನಾವೆಲ್ಲ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ಸಾಮಾನು ಏನಾದ್ರು ತಗೊಳ್ಬೇಕಂತಿದ್ವಿ ಮಕ್ಕಳಿಗೆ, ಭಾಳ ಕಾಸ್ಟ್ಲಿ ಇದೆ. ಆದರೂ ಇಷ್ಟು ಅಲ್ಲಿಂದ ಇಷ್ಟು ದೂರವರೆಗೂ ಬಂದಿದ್ದೀವಲ್ಲ, ಏನಾದರೂ ಒಂದು ತೊಗೊಂಡು ಹೋಗೋಣ ಅಂತ ಇಷ್ಟೊತ್ತು ಮಟ್ಟ ನಿಂತೇವಿ. ಮತ್ತೆ ಇವಾಗ ಡೈರೆಕ್ಟ್ ಎಲ್ಲೂ ಸ್ಟಾಪ್ ಇಲ್ಲ. ಒಂದು ಬ್ರೇಕ್ ಅಂತಂದರೆ ಟೀ ಏನಾದರೂ ಕುಡಿಲಿಕ್ಕೆ, ಆಮೇಲೆ ಡೈರೆಕ್ಟ್ ಬ್ಯಾಕ್ ಟು ಹೋಮ್. ಇವಾಗ ಒಂದು ಸ್ವಲ್ಪ ಸೆಕೆ ಕಡಿಮೆ ಆಗಿದೆ. ಈವ್ನಿಂಗ್ ಆಗ್ತಾ ಬಂತಲ್ವಾ.
ಇವಾಗ ಇಲ್ಲಿ ನಿಂತ್ಕೊಂಡಿದ್ದೀವಿ, ಒಂದು ಶಾರ್ಟ್ ಬ್ರೇಕ್ ತೊಗೊಂಡು ಟೀ ಕುಡಿಯೋಣ ಅಂತ. ಎಲ್ಲರೂ ಒಂದು ಸ್ವಲ್ಪ ನಿಧಾನವಾಗಿ ಬರ್ತಾ ಇದೆ. ಟೈಮ್ ಬರ್ತಾ. ಹಾಂ, ಇವಾಗ ರೀಚ್ ಆಗಿದ್ದೀವಿ. ಬ್ಯಾಗ್ ಎಲ್ಲ ತೆಗೆದು ಇವಾಗ ಫ್ರೆಶ್.
ಮಾಡಕ್ಕೆ ನಾನು ಗಂಡನನ್ನ ರುಮಿಸುತ್ತಾನೆ ಅಂತ. ಉಪ್ಪಿನಕಾಯಿ ಬೇರೆ ಹೋಗ್ತಿರ್ತಾವ.
ಹ್ಞೂ, ನಾ ಹಾಳಾಗ್ತೈತಲ್ಲ.
ಎಲ್ಲ ಹಾಳಾಗ್ತೈತಿ.
ಅಲ್ಲಿ ಹಾಕಿದ್ದು ಹಾಳಾಗ್ತೈತಂತ ಕಟ್ ಮಾಡಿಬಿಟ್ಟೆ ನಾ.
ಡ್ಯೂಟಿ ಹೋದರೆ ಊಟ ಮಾಡಿಸೋದಿಲ್ಲ, ಜೊತೆಗಿದ್ದರೆ ಮಾತ್ರ ಇವರೇ ಊಟ ಮಾಡಿಸ್ತಾರೆ. ಊಟ ಮಾಡಿಸಿದ್ರೇನೋ ಕಂಫರ್ಟ್, ತೃಪ್ತಿ ಅನ್ಸುತ್ತೆ ನನಗೆ ಊಟ ಮಾಡಿಸಿದ್ದಕ್ಕೆ.
ಫ್ರೆಶ್ ಅಪ್ ಎಲ್ಲ ಆಗಿ ಕುತ್ಕೊಂಡಿದ್ದೀವಿ. ಆಯಿತು, ಬಂದು 1 ಅವರ್ ಆಯಿತು. 9:30 ಅಂದರೆ ಮುಟ್ಟಿದ್ವಿ. ಒಂದು ಸ್ವಲ್ಪ ಬರುವಾಗ ಸ್ಪೀಡಾಗಿ ಹೊಡ್ಕೊಂಬಂದ್ವಿ, ಮತ್ತು ಎಲ್ಲೂ ಸ್ಟಾಪ್ ಇರಲಿಲ್ಲ ಅಲ್ಲ, ಅದಕ್ಕೋಸ್ಕರ. ಮತ್ತು ಬಂದವರು ಎಲ್ರಿಗೂ ಸುಸ್ತಾಗಿತ್ತು. ಆದರೂ ಬಂದಮೇಲೆ ಬಟ್ಟೆನೆಲ್ಲ ತೆಗೆದಿಟ್ಟು, ಮತ್ತು ಅಡುಗೆ ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಬಿಸಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಕುತ್ಕೊಂಡಿದ್ದೀನಿ ಫ್ರೀಯಾಗಿ. ಎಲ್ಲರೂ ಫ್ರೆಶ್ ಅಪ್ ಆಗಿದ್ದಾರೆ. ಡ್ರೆಸ್ ಚೇಂಜ್ ಮಾಡೋದು ಯಾವಾಗ ಅದು ಬೇಸಿಗೆಗಾಲದಲ್ಲಿ ಫುಲ್ ಹೆವಿ ಡ್ರೆಸ್ ಹಾಕೊಂಡ್ರೂ ಕಂಫರ್ಟೇಬಲ್ ಆಗೋದಿಲ್ಲ. ಒಂಥರ ಫ್ರೀ ಮನೆಯಲ್ಲಿರೋ ಡ್ರೆಸ್ ಹಾಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ. ಮತ್ತು ಎಲ್ಲಿ ಹೋದ್ರೂ ಮನೆ ಮನೆಯೇ, ಯಾವಾಗ ಮನೆಗೆ ಹೋಗ್ತೀವಪ್ಪ ಅಂತ ಅನ್ನಿಸ್ಬಿಡತ್ತೆ. ಇವತ್ತಿನ ನನ್ನ ವಿಡಿಯೋ ಎಂಡ್ ಮಾಡೋ ಸಮಯ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೆ ಬೆಳೆಸಿ ಅಂತ ಹೇಳ್ತೀನಿ. ಇದೇ ರೀತಿ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದಾರೆ, ಪ್ಲೀಸ್ ಎಲ್ಲರೂ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ದಿನ ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವರಿಗೆಲ್ಲ ತುಂಬ ಹೃದಯದಿಂದ ಧನ್ಯವಾದಗಳು. Take care, bye bye.